ಸಿಕ್ಕಂತ ಜಾಗ ನಮ್ಮ ದಕ್ಷಿಣ ಕಾಶಿ ಶಿವಗಂಗೆಯಲ್ಲಿ ನಮ್ಗೆ ಏನೊಂದು ಶಿವಶಕ್ತಿ ಸಿಕ್ತು ಈ ಒಂದು ಕಪಾಲ ಶಕ್ತಿ ಗಾಲಬೇರವನ ಶಕ್ತಿಗೆ ಪ್ರಣವ ಶಕ್ತಿ ಸಿಕ್ಕಂತಹ ಜಾಗ ಒಂದು ಶ್ರೀರಾಂಪರ ಪರಪ್ಪ ಸ್ವಾಮಿಗಳ ಮಠ ನನ್ನ ಮೂಲ ಗುರುಗಳು ಒಂದು ಹೆಗ್ಗೆರೆಯ ಶಿವಕ್ಷೇತ್ರ ಆ ಒಂದು ಕ್ಷೇತ್ರದಲ್ಲಿ ಈ ಕಪಾಲ ಶಕ್ತಿಯನ್ನು ಮಾಡಿಕೊಂಡಂತ ಜಾಗ ಯಾರು ಗೊತ್ತಿಲ್ಲದೆ ಮಾಡ್ತಾ ಇದ್ವಿ ಈಗ ಸಿದ್ಧಾರ್ಥದ ಬಗ್ಗೆ ನಾವು ಗೊತ್ತಿಲ್ಲ ಒಂಬತ್ತು ವರ್ಷದಿಂದ ನಡ್ಕೊಂಡು ಹೋಗ್ತಾ ಇದ್ವಿ ಈಗ ವಾಯ್ಬಿಟ್ಟಿ ಮಾತಾಡ್ಬೇಕು ಅಂದ್ರೆ ಆರು ಜ್ಯೋತಿ ಬೆಳಗುವಂತ ಸಮಯ ಬಂದಿತ್ತು ಅಜ್ಜವರ್ದೀಗ ಒಂದು ಗ್ರಂಥ ಬಿಡುಗಡೆ ಆಗ್ತಾ ಅವ್ರು ಒಂದ್ ಗ್ರಂಥ ಬರ್ದಿದ್ರು ಅದಕ್ಕೀಗ ನೂರು ವರ್ಷ ಆಗ್ತಾ ಇದೆ ಅದು ಫ್ರೆಂಡ್ಸ್ ವೆಲ್ಕಮ್ ಟು ಕೋಟೆ ನಡು ಸ್ನೇಹಿತರೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಆಗಿ ಈ ವಿಡಿಯೋನ ಎಲ್ಲ ಗ್ರೂಪ್ಗಳಿಗೂ ಶೇರ್ ಮಾಡಿ ಸ್ನೇಹಿತರೆ ಸ್ನೇಹಿತರೆ ನೀವು ಕೇಳಿರ್ಬೋದು ಪ್ರಯಾಗದ ಕುಂಭಮೇಳದಲ್ಲಿ ಒಬ್ರು ಕನ್ನಡದ ನಾಗ ಸಾಹು ಇದ್ರು ಅಂತ ಅವರ ಹೆಸರು ಧನಂಜಯ ಗಿರಿ ಬಾಬಾ ಅಂತ ಅವರು ಹತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಗೌರಿರಂಗನಾಥ ಬೆಟ್ಟದ ದಾರಿಯಲ್ಲಿ ಇರ್ತಕ್ಕಂಥ ಅಂದ್ರೆ ಹೊಸದುರ್ಗ ತಾಲೂಕಿನ ಶ್ರೀ ಗವಿರಂಗನಾಥ ಬೆಟ್ಟ ಅಂತ ಕೇಳಿರ್ತೀರ ಕೂರ್ಮಾ ಅವತಾರದಲ್ಲಿ ಇದೆಯಲ್ಲ ಆ ಬೆಟ್ಟ ಆ ಬೆಟ್ಟ ಹೋಗುವ ದಾರಿಯಲ್ಲಿ ಇರ್ತಕ್ಕಂಥ ಯೇರಿಯ ಹೆಬ್ಬಾಗಿಲಿನಲ್ಲಿ ಮಾಸ್ತಮ್ಮ ಮತ್ತು ಲಕ್ಷ್ಮಮ್ಮ ಗಣಪತಿ ದೇವಸ್ಥಾನಕ್ಕೆ ಪೂಜೆಯನ್ನ ಸಲ್ಲಿಸಿ ನೂರ ಒಂದು ಕುಂಭ ಮತ್ತು ಕಳಸದೊಂದಿಗೆ ಈ ನಾಗಸಾಧುವನ್ನ ವಿಜೃಂಭಣೆಯನ್ನ ಈ ಊರಿನ ಜನ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಸ್ವಾಗತವನ್ನ ಕೋರಿದ್ರು ಸ್ನೇಹಿತರೆ ಈ ಪುರಾತನ ದೇವಾಲಯ ಅಂದರೆ ಈ ಮಹಾಕಾಳೇಶ್ವರನಿಗೆ ಇವರು ಕುಂಕುಮ ಅರಿಶಿಣ ಗಂಧದ ಅಭಿಷೇಕವನ್ನು ಮಾಡಿದರು ಹಾಲು ಮೊಸರು ಮತ್ತು ಹಣ್ಣಿನ ಅಭಿಷೇಕವನ್ನು ನೆರವೇರಿಸಿ ರುದ್ರ ಅಭಿಷೇಕದೊಂದಿಗೆ ಹೂವಿನ ಅಲಂಕಾರದಿಂದ ಶಿವನನ್ನು ಪೂಜಿಸಿದರು ಈ ಮಹಾಶಿವನನ್ನು ಪೂಜಿಸಲು ಈ ನಾಗಸಹದು ಬೆಳಗ್ಗೆ ಹನ್ನೊಂದರಿಂದ ಸಂಜೆ ಮೂರರವರೆಗೆ ಈ ಶಿವಲಿಂಗವನ್ನು ಪೂಜೆ ಮಾಡಲು ಅವರು ಸಮಯವನ್ನು ತೆಗೆದುಕೊಂಡರು ಭಕ್ತರನ್ನು ತೂಷಿಸಿ ಕಡೆಯಲ್ಲಿ ಗುರುವಚನವನ್ನು ಬೋಧಿಸಿದರು ನಮ್ಮ ಒಂದು ಸಾಧನೆಗೆ ಈ ಒಂದು ನಾಗಸಾಧು ಅಗೋರಿಯ ಜೀವನಕ್ಕೆ ಒಂದು ಮೂಲ ರೂಪವನ್ನು ಕೊಟ್ಟಂಥದ್ದು ನನಗೆ ಈ ಒಂದು ಮಹಾಕಾಳೇಶ್ವರ ಸ್ವರೂಪವಾದಂತಹ ನಮ್ಮ ಹೆಗೆರೆ ಮಹಾಕಾಳೇಶ್ವರ ಇದು ಹೇಗೆ ಅಂತ ಹೇಳಿದ್ರೆ ನಮಗೆ ನಾವೇನು ಪೂಜೆ ನಮ್ಮ ಪರಕುಂಗ್ ಮಾಡಿ ಬರ್ತಾ ಇರ್ತೀವಿ ಅವಾಗ ನಮಗೆ ಈ ಒಂದು ಕ್ಷೇತ್ರ ಇದೆ ಅನ್ನೋದು ನಮಗೆ ಕಡುಗರೆ ವಜ್ರ ಬದಲು ನಮಗೆ ಗೊತ್ತಾಗುತ್ತೆ ನಮ್ಮ ಜಗತಬ್ದಲ್ಲಿ ಗೊತ್ತಾಗುತ್ತೆ ಅಂತ ಇನ್ನೊಂದು ದೇವಸ್ಥಾನ ಇದೆ ಅಂತ ಆ ಬಂದಾಗೆಲ್ಲ ಏನು ಮಾಡಬೇಕು ಅಂದರೆ ಕಡುಗೆ ವಜ್ರದಿಂದ ಗಂಗೆ ಬಂದು ಬರ್ತಾ ಇದ್ದೀವಿ ಅಪ್ಪನ ರಕ್ಷಣೆಗ ಮಾಡ್ಕೊಂಡು ನಮ್ಮ ಪಾಡಿನ ಹೊರತಾ ಇದ್ದೀವಿ ಇವತ್ತು ಇದೊಂದು ದುರ್ಗ ಅಂತ ನಾ ಆರೋ ವರ್ಷದ ಮುಂಚೆ ಗೊತ್ತಾಯ್ತು ಹಿಂಗೆ ಯಾರು ಬರ್ತಿದ್ದಾರೆ ಸಾಬೇ ಗಣ್ ಪೂಜೆ ಮಾಡ್ತಾ ಹೋಗ್ತಾರೆ ಅಂತ ಮತ್ತೆ ನಾವು ಯಾಕೆ ಈ ಕ್ಷೇತ್ರದ ಬಗ್ಗೆ ನಾವು ಯಾಕೆ ಮಾತಾಡ್ತೀವಿ ಅಂತ ಅಂತ ಹೇಳಿದ್ರೆ ನಾವು ಆ ಈ ಒಂದು ಆಧ್ಯಾತ್ಮಿಕ ಜೀವನದಲ್ಲಿ ಕೆಲವೊಂದನ ಸಾಧನೆ ಮಾಡಬೇಕಾದ್ರೆ ಕೆಲವೊಂದು ಶಕ್ತಿಯ ಮೂಲ ಇಲ್ಲಿನ ನಮ್ಗೆ ಸಿಗ್ತಾ ಈ ಎರಲ್ ಇರ್ತಕ್ಕಂತಹ ಈ ಒಂದು ಪಂಚಲಿಂಗೇಶ್ವರ ಕ್ಷೇತ್ರ ಇದೆ ನಿಮ್ ಕಾಣೋತರ ಬರೀ ಹೇಳಿದೆ ಮಾತ್ರ ಇನ್ನೊಂದು ದೇವಸ್ಥಾನದಲ್ಲಿ ಲಿಂಗ ಇಲ್ಲ ಇನ್ನೆರಡು ದೇವಸ್ಥಾನ ಈ ಕ್ಷೇತ್ರದಲ್ಲಿ ಭೂಗತವಾಗಿದೆ ಇದೆ ಮತ್ತೆ ಇಡೀ ಒಂದು ನಾವೇನು ಕಾಶಿ ಒಳಗಡೆ ಮಶಾನದಲ್ಲಿ ರುದ್ರನ ನೋಡ್ಲಿಕ್ಕೆ ಇಷ್ಟಪಡ್ತೀವಿ ಆ ರೀತಿಯಾಗಿ ಮಶಾಣ ವಾಸಿ ರುದ್ರ ಇರ್ತಕ್ಕಂಥ ಒಂದು ಏಕೈಕ ಗ್ರಾಮ ನಮ್ಮ ಖಂಡಿತ ಹೇಗಿರ್ತೀವಿ ಆ ಒಂದು ಶಕ್ತಿ ನಾವು ನಮ್ಮ ಅಪ್ಪನನ್ನು ನಾವು ಶೂ ಮಾಡ್ಕೊಂಡ್ವಿ ಅಂದ್ರೆ ಆಯ್ಕೆ ಮಾಡ್ಕೊಂಡು ನಮ್ಮ ಸಾಧನೆಗೆ ಪೂರ್ವಕವಾಗಿ ಇವತ್ತು ಅಪ್ಪನಿಂದ ಆಶೀರ್ವಾದ ತಗೋತಾ ಇದ್ವಿ ಇವತ್ತು ನಿಮಗೆಲ್ಲರೂ ನೋಡೋ ಸೌಭಾಗ್ಯ ಸಿಕ್ತು ನಮಗೂ ಒಂದು ಸ್ವಲ್ಪ ಸಂತೋಷ ಆಯಿತು ಮತ್ತು ಈ ಎಲ್ಲ ಬಂದಿರ್ತಕ್ಕಂಥ ಹಸಿರು ಏನಂತ ಹೇಳಿದ್ರೆ ನಮ್ಮ ಈ ಮಹಾತ್ಮ ಮೇಳದ ಗಂಗಾ ಯಮುನಾ ಸರಸ್ವತಿ ಮತ್ತು ಸಾಧುಗಳು ಸಂತರು ಮಹಂತ್ಗಳ ಎಲ್ಲ ಆಶೀರ್ವಾದವನ್ನು ನಮಗೆ ಒಂದು ಗಂಗಾ ಸ್ವರೂಪದಲ್ಲಿ ತಂದು ನಿಮ್ಮ ಗ್ರಾಮಕ್ಕೆ ಅದನ್ನು ನಾವು ಅರ್ಪಿಸಿದ್ದೇವೆ ಹಾಗಾಗಿ ಎಲ್ಲರೂ ಆರೋಗ್ಯವಾಗಿ ಎಲ್ಲರೂ ಕ್ಷೇಮವಾಗಿ ಮತ್ತು ಏನೊಂದು ನಮ್ಮ ವೈದ್ಯರ ಕ್ಷೇತ್ರ ಇದೆ ನಿಮ್ಗೆ ನೋಡಿ ನಾನು ಸ್ವಲ್ಪ ಇವಾಗ ಅಂತ ಇವಾಗ ನಿಮ್ ಮತ ಏನಾರ ವಿದ್ಯಾಭ್ಯಾಸ ಇಲ್ವಾ ಕರ್ಕೊಂಬನ್ನಿ ಗಣಪತಿ ಇದಾರೆ ಗರಿಕೆ ಹಾರ ಮಾಡಾಕ್ಸಿ ಏನೋ ಕಾಯಿಲೆನಾ ಏನೋ ಹುಷಾರಿಲ್ಲ ತುಂಬಾ ಇದೆಯಾ ಎಳ್ನೀರ್ ತಗೊಂಬಂದ್ ಬಿಡಿ ಕಬ್ನಾಲ್ ತಂದಾಗಿ ಕರ್ಮ ಸತ್ತೋಗುತ್ತೆ ಸಾಲ ಸುಳ್ಳ ಅಂತೀರಾ ತಂದ ಹಾಕಿ ಬರೀ ಎಲ್ ಲೀಟ್ರ್ ಹಾಲನ್ನ ಪಾಕಿಟ್ ಹಾಲು ಬಿಟ್ಟು ನೀವೇನ ಕರೆದಂತ ಹಾಲ್ ತಂದು ಇಲ್ಲಿ ಹಾಕಿ ನೋಡಿ ನಿಮ್ ಸಂಕಲ್ಪ ನೀವು ಆಮೇಲೆ ಮಾಡಿ ಯಾರಿಗೂ ಮದುವೆ ಆಗ್ತಿಲ್ವಾ ಒಂದು ಆರು ಲೀಟರ್ ಹಾಲು ಎತ್ಕೊಳ್ಳಿ ಕರ್ದಂಥ ಹಾಲು ಕಾಯ್ಸಕ್ ಹೋಗ್ಬೇಡಿ ಕರ್ದಂಥ ಹಾಲು ತೊಗೊಂಡ್ಬಿಟ್ಟು ಹಾಕಿ ನನ್ನ ಮಗಳು ಮದುವೆ ಆಗ್ತಿಲ್ಲ ನನ್ನ ಮಗನ ಮದುವೆ ಆಗ್ತಾ ಇಲ್ಲ ಎಂತ ಸ್ವಲ್ಪ ದೋಷ ಇದ್ರು ಇಲ್ಲಿ ಹಂಗೆ ಹೊರಟೋಗುತ್ತೆ ಅದು ಈ ಎರತಕ್ಕಂಥ ಒಂದು ಶಕ್ತಿ ಮತ್ತೆ ಎಲ್ಲರಲ್ಲೂ ಇನ್ನೊಂದೇನಂತ ಹೇಳಿದ್ರೆ ಈ ಕ್ಷೇತ್ರದಲ್ಲಪ್ಪ ಇನ್ನೊಂದೇ ಒಂದು ಏನು ಸಣ್ಣದೊಂದು ಕೊಡ್ತಾಯಿದೆ ಅಂದ್ರೆ ಒಂದು ಒಂದು ವಿಗ್ರಹ ಒಂದು ಆಗ್ಬಿಟ್ರೆ ನೋಡಪ್ಪ ಇದೊಂಥರ ನಿಮಗೆ ಆಯ್ಕೆ ಸುಬ್ರಹ್ಮಣ್ಯನ ಆಗುತ್ತೆ ಗಾಡಿ ಸುಬ್ರಹ್ಮಣ್ಯನೂ ಇದೆ ಆದವ್ರು ಹೋಗ್ಬರ್ತೀರಿ ಆಗದೆ ಹೋದಾಗ ಎಲ್ಲಿ ಹೋಗ್ತೀರಿ ಇಲ್ಲ ಇದನ್ನೆಲ್ಲ ಬನ್ನಿ ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು ಅಲ್ಲಿ ಇಲ್ಲಿ ಮೂರೊಂದು ಸುತ್ತಕ್ಕೆ ಹೋಗ್ಬಿಡಿ ನಾವು ಸಾವಿರಾರು ಕಿಲೋಮೀಟರ್ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ ನಿಮ್ಮ ಊರಿನ ಶಕ್ತಿ ಹೇಗಿದೆ ಅಂತ ಯಾಕಂತ ಹೇಳಿದ್ರೆ ಆ ಹೆಗ್ಗೆರೆಯಲ್ಲಿ ಒಂದು ಮುನಿ ಸಂಚಾರ ಒಂದು ದೇವಿ ಸಂಚಾರ ಒಂದು ಸಿದ್ಧ ಸಂಚಾರ ಈ ಸಿದ್ಧಗಳ ಮೂರೂ ಶಕ್ತಿಗಳು ಸಂಚಾರ ಒಂದೇ ಒಂದು ದೇವಸ್ಥಾನ ನಿಮ್ಮಲ್ಲಿ ಅಂತ ಹೇಳಿದ್ರೆ ಹೆಗ್ಗೆರೆ ಮಹಾಕಾಲೇಶ್ವರ ಇದು ನಾವಿಟ್ಕೊಂಡಿರೋ ಹೆಸರು ನೀವು ಗೌಗಲೇಶ್ವರ ಅಂತ ಕರಿತಿರೋ ಇನ್ನೊಂದು ನಮಗದು ಇಲ್ಲ ಬಟ್ ನಾವೇನೋ ಮಹಾಕಾಲ ಕರ್ನಾಟಕದಲ್ಲಿ ಒಂದು ಉಜ್ಜಯ ಇದೆ ಅಂತಂದ್ರೆ ನಮ್ಮ ಕ್ಷೇತ್ರ ಹೆಗ್ಗೆರೆ ಇದು ನಾವು ಅನ್ಕೊಂಡಿರ್ತಕ್ಕಂಥದ್ದು ನಮ್ಮ ಸಾಧನೆ ಮತ್ತೆ ನಮ್ಮ ಒಂದು ಇವತ್ತಿನ ಒಂದು ಈ ಸ್ವರೂಪಕ್ಕೆ ಆಶೀರ್ವಾದ ಮಾಡಿದಂತಹ ನನ್ನ ಪ್ರೀತಿಯ ಮುದ್ಗಲೇಶ್ವರ ನಾವೇ ನಿಮ್ಗೆ ಅಂತ ಕರಿತೀರಿ ನಮ್ಮ ಮಹಾಕಾಲ ಆಯಪ್ಪನ ಆ ಕಿಂಡಿಯಿಂದ ಕದ್ ನೋಡೋದೇ ಒಂಥರ ಖುಷಿ ಬಾಲ್ಯ ತಗೊಂಡ್ರು ನಿಮ್ ಸುಖಗಳಲ್ಲ ಅಲ್ಲಿ ನಿಮ್ಗೆ ಆಶೀರ್ವಾದ ಎಲ್ಲಾದ್ರೂ ಗೊತ್ತಾ ಈ ದೇವಸ್ಥಾನದಲ್ಲಿ ಒಂದು ಕಿಂಡಿ ಇದೆ ಯಾವ್ದು ಪತ್ತಲ ಒಂದ್ ಇದೆಯಲ್ಲ ದೇವಸ್ಥಾನ ಕಿಂಡಿಯಲ್ಲಿ ದರ್ಶನ ಮಾಡಿ ಅದ್ ಕಡೆಯಿಂದ ಹೋಗಿ ನೋಡಿ ಲಕ್ಷ್ಮೀವಾಗಿ ವಾಗಿ ಹೆಂಗಾಗುತ್ತೆ ಅಂತ ನೀವು ಆಮೇಲೆ ಹೇಳಿ ಒಂದ್ ಪದ್ಮದ ಮುಖಾಂತರವಾಗಿ ಒಂದು ಬಾಣಲಿಂಗವನ್ನ ಮಾಡ್ತೀನಿ ನೀವು ಎಲ್ಲಾರು ಇದೆಯಾ ಈ ತರ ನೋಡೋಣ ಎಲ್ಲಾರು ತೋರಿಸ್ತೀನಿ ನಮ್ಗೆ ಈ ತರ ಒಂದು ಕ್ಷೇತ್ರವನ್ನ ಮತ್ತೆ ಇನ್ನೂ ಒಂದು ವಿಶೇಷ ನಿಮ್ಗೆ ಏನ್ ಹೇಳ್ಕೊಡ್ತೀನಿ ಅಂದರೆ ಈಗಿನ ಇದ್ರೊಳಗಡೆ ಸ್ವಲ್ಪ ಚರ್ಮ ಕಾಯಿಲೆ ಆ ಮತ್ತೆ ಸೋರೆ ಶಿಸು ಇನ್ನೊಂದು ಒಂದೊಂದು ಅಂತಿರಲ್ವಾ ಬೆಳಗ್ಗೆ ಬೆಳಿಗ್ಗೆ ಎದ್ದು ಬನ್ನಿ ಆರು ಗಂಟೆಗೆ ಸೂರ್ಯನ ರಶ್ಮಿ ಒಳಗಡೆ ಬರುತ್ತೆ ಏನು ಪ್ರತಿನಿತ್ಯ ಸೂರ್ಯನಿಂದ ಅಭಿಷೇಕ ಆಗ್ತಕ್ಕಂತ ಒಂದೇ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ನನ್ನ ಕ್ಷೇತ್ರ ಪ್ರತಿನಿತ್ಯ ಸೂರ್ಯನಿಂದ ಅಭಿಷೇಕ ಆಗುತ್ತೆ ನೀವ್ ಯಾರು ಮಾಡೋದ್ ಬೇಡ ಸೂರ್ಯನಿಂದ ಅಭಿಷೇಕ ಆಗುತ್ತೆ ನೀವ್ ನೋಡಿದಿರಲ್ವಾ ಸೂರ್ಯ ಪೂರ್ತಿ ಸಂಪೂರ್ಣವಾಗಿ ಅಭಿಷೇಕ ಮಾಡ್ಕೊಂಡ್ಬರ್ತಾನೆ ಅಂತಹ ಒಂದು ಪುಣ್ಯಕ್ಷೇತ್ರ ನಿಮ್ಗೆ ಕಾಶಿಯವರು ಪುಣ್ಯ ಸಿಗಲ್ಲ ನಿಮ್ಗೆ ನಿಮ್ಮ ಆತ್ಮ ಸಂಕಲ್ಪ ಮಾಡಿ ಬರೀ ಒಂದೇ ಒಂದು ಗಂಗೆ ಎತ್ಕೊಂಡು ಒಂದೇ ಒಂದು ದಿಲ್ಪರೆ ತಗೊಂಡು ಹಾಕಿ ಒಂದು ತುಂಬೆ ಒತ್ತಂದಿರೋ ಒಂದು ಬೇಲೆ ಒತ್ತ ಹಾಕಿ ಅಂತಾನೆ ಇದು ನೀವು ಮಾಡ್ಕೊಳ್ಳಿ ನಿಮ್ಮ ಕಷ್ಟಗಳು ಎಷ್ಟೋ ಸತ್ತು ಹೋಗ್ತವೆ ಅಲ್ಲಿ ಇಲ್ಲಿ ಅಲ್ಲೋಗ ಇಲ್ಲೋಗ್ಲಿಲ್ಲ ಇಲ್ಲ ಸಾಕು ಹೋಗಿ ಬನ್ನಿ ಸಾಕು ನಿಮಗೆ ಇನ್ನೊಂದು ಜೊತೆ ಲಿಂಗ ಶಕ್ತಿ ನಾನು ಮುಖ ಹತ್ರ ಇದೆ ನೆನ್ಕೊಂಡು ನೋಡಿದ್ರೆ ಕೇದಾರ್ನಾಥ ಕಾಣಿಸ್ತಾನೆ ನೆನ್ಸ್ಕೊಂಡು ನೋಡೋ ಅಂಬನಾಥನ ಕಾಣಿಸ್ತಾನೆ ಯದ್ಭಾವನ್ ತದ್ಭಾವತಿ ನಿಮ್ಮ ಆತ್ಮ ಹೇಗೆ ಇರುತ್ತೆ ಹಾಗೆ ನೀವು ಅನ್ಕೊಂಡ್ರೆ ಶಿವಲಿಂಗ ಇಲ್ಲ ಅನ್ನೋದೊಂದು ಕಲ್ಲು ಇಷ್ಟೇ ಲೆಕ್ಕಾಚಾರ ಅದು ಲಿಂಗ ಕಾಣುತ್ತೆ ಅನ್ಕೊಳ್ದೇವ್ ಅನ್ನೋದೊಂದು ಕಲ್ಲ ಕಾಣುತ್ತೆ ನಾವು ಆ ಒಳಗಡೆ ಒಂದು ಜೀವನ ನೋಡಿದ್ವಿ ಉಸಿರಾಡ್ತಕ್ಕಂಥ ಜೀವನ ನೋಡಿದ್ವಿ ಐದು ಶಕ್ತಿಗಳು ಪಂಚಶಕ್ತಿ ಒಂದೇ ಶಿವಲಿನಲ್ಲಿ ಇರ್ತಕ್ಕಂಥ ಕ್ಷೇತ್ರ ಇದೆ ಇದು ನಮ್ಗೆ ಗೊತ್ತಿರ್ತಕ್ಕಂಥದ್ದು ಕೆಲವೊಂದು ರಾಷ್ಟ್ರಗಳು ನಾನು ಹೇಳೋಕು ಬರಲ್ಲ ಕೆಲವೊಂದು ಇದು ಮಾಡಕ್ ಬರಲ್ಲ ಆದ್ರೆ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಸಂಪೂರ್ಣ ಒಂದೇ ಪ್ಯಾಕೇಜ್ ಅಲ್ಲಿ ಇದೆ ನೀವು ಅಲ್ಲಿ ಇಲ್ಲಿ ಸುತ್ತುವ ಅವಶ್ಯಕತೆ ಇಲ್ಲ ಒಳ್ಳೊಳ್ಳೆ ಗುರುಗಳು ಸಂಚಾರ ಆಗುತ್ತೆ ಒಳ್ಳೊಳ್ಳೆ ಮುನಿಗಳು ಸಂಚಾರ ಆಗುತ್ತೆ ಒಳ್ಳೊಳ್ಳೆ ಸಿದ್ಧರುಗಳ ಸಂಚಾರ ಆಗುತ್ತೆ ನಮ್ಮೆಲ್ಲ ಸಿದ್ದರಾಮೇಶ್ವರ ನೋಡಿರ್ಬೋದು ನೀವು ತಮ್ಗೇಳಿಲಿ ಒಂದು ಉರಿಗತಿ ಇದೆ ಗೊತ್ತಾ ನಿಮ್ಗೆ ಆ ಸಂಚಾರ ಇಲ್ಲಿ ಬರುತ್ತೆ ಅಂತ ಯೋಚನೆ ಮಾಡಿ ಪೂಜೆ ಮಾಡ್ಲಿಕ್ಕೆ ಅಂತ ಪರಪ್ಪ ಸ್ವಾಮಿಗಳಿಗೆ ಒಂದು ಚಿಲುಮೆನ್ ಮಾಡಿ ಕಳಿಸ್ತಾರೆ ಅಂತರಿಕ್ಷದಲ್ಲಿ ಚಿದಾನಂದ ಸ್ವಾಮಿಗಳಿಗೆ ಸಿದ್ದರಾಮೇಶ್ವರ ಯಾರು ನಮ್ಮ ಗೋಡಗೆರೆ ಸಿದ್ದರಾಮೇಶ್ವರು ಒಂದು ಚಿಲ್ಮೆನ್ ಕಳಿಸ್ತಾ ಇರ್ಬೇಕಾದ್ರೆ ಸ್ವಾಮಿಗಳು ಅವ್ರು ತಿಳ್ಕೊತಾರೆ ಏನೋ ಒಂದು ಜ್ಯೋತಿ ಹೋಗುತ್ತಲ್ಲ ಕೊಡಿಲಿ ಅಂತ ಹೇಳ್ಕೋತಾರೆ ಅಂದ್ರೆ ಸಂಚಾರ ಸ್ವರೂಪದಲ್ಲಿ ಕಾಣ್ತಿರ್ತಕ್ಕಂಥ ಒಂದು ಶಕ್ತಿ ಸ್ವರೂಪದಲ್ಲಿ ಈ ಸ್ವಾಮಿಯನ್ನ ದರ್ಶನ ಮಾಡ್ಕೊತ ನೀವು ನೋಡಿದ್ದೀರಾ ನೀವು ಎಷ್ಟೋ ನಮ್ಮ ಉತ್ತರ ಕರ್ನಾಟಕ ದೇವಸ್ಥಾನಗಳು ನಮ್ಮ ಸುತ್ತ ಇಲ್ಲೇ ಇದೆ ಮೈಲಾಲಿಂಗಪ್ಪ ಇದೆ ನಮ್ಮ ಬೆಟ್ಟಲ್ ಗೀರನಾಥ ಸ್ವಾಮಿ ಇದೆ ಗವೀ ಸ್ವಾಮಿ ವಿಶೇಷ ನಿಮ್ಗೆ ಇನ್ನೊಂದ್ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ ನೀವೆಲ್ಲ ಪ್ರಪಂಚದಲ್ಲೆಲ್ಲ ತುಂಬಾ ಸುತ್ತಾಡಿರ್ತೀರಿ ಮತ್ತೆ ಎಷ್ಟೋ ಜನ ನೀವೊಂದು ಹಾಮಿ ಉಂಗ್ರ ಮಾಡಿಸ್ಕೋತೀರಾ ಮತ್ತೆ ಲಕ್ಷ್ಮಣ್ನವ್ರು ಬರವಳ್ಳಿ ಅಂದ್ರೆ ನಮ್ಮ ಮನೆ ಬಿಟ್ಟು ಹೋಗ್ಬಾರ್ದು ನಮ್ಮ ಕೈ ಬಿಟ್ಟು ಹೋಗ್ಬಾರ್ದು ಅಂತ ಒಂದು ಹಾಮಿ ಉಂಗುರ ಮಾಡ್ಕೊಂಡಿರ್ತೀರಿ ಬರೀ ಬೆಟ್ಟ ಹೋಗಿ ಬನ್ನಿ ಸಾಕು ಎಲ್ಲಿ ಗವಿರಂಗಿ ಹೋಗಿ ಬನ್ನಿ ಪ್ರಪಂಚದಲ್ಲಿ ಈ ಒಂದು ಇತಿಹಾಸದ ಲೆಕ್ಕಾಚಾರದಲ್ಲಿ ಹೋಗ್ತೀವಿ ಅಂದ್ರೂನು ಇಲ್ಲ ಸ್ವಾಮಿ ಸ್ವರೂಪನೇ ನಾವು ಲೆಕ್ಕಾಚಾರ ತಗೋತೀವಿ ಅಂತ ಹೇಳಿದ್ರುನು ಏನ್ ಸಮುದ್ರ ಮಂಥನ ಆದಾಗ